ಇದು ತುಂಬ ಚೆನ್ನಾಗಿದೆ. ಅಮ್ಮಿ ನೀನು
ಏ, ನನ್ನ ಯಾಕೆ ಹಿಡ್ಕೊಂಡು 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 ವಿಡಿಯೋ ಮಾಡ್ತೀಯ?
ಇವತ್ತು ನಮ್ಮಮ್ಮ ನನ್ನ ಸುತ್ತಾಡೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಏ,
ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅಮ್ಮನ ಜೊತೆ ಅಮ್ಮನ ಬಾಲ ಹಿಡ್ಕೊಂಡು ಅಪ್ಪನ ಬಾಲ ಹಿಡ್ಕೊಂಡು ಇವಾಗ ಆಚೆ ಸುತ್ತಾಡೋಕ್ಕೆ ಹೋಗ್ತೀವಿ.
ಸರಿ ಆಯ್ತು.
ಹಾಯ್, ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಕುಂಕುಮ ಹಾಕೊಳ್ಳೋದು ಮರ್ತೋಯ್ತು, ಅದಕ್ಕೆ ಮತ್ತೆ ಕುಂಕುಮ ಹಾಕೊಂಡೆ.
ಕುಮಾರ ಎಬ್ಬಸ್ಬಾರ್ದಿತ್ತು, ಎಬ್ಬಸ್ಬಿಟ್ಟ ನಾನು ಬೇಗ ಬೇಗ ಮಲ್ಕೋ ಅಂತ.
ಬನ್ನಿ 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 ಬನ್ನಿ, ಹೋಗೋಣ ಹೋಗೋಣ ಹೋಗೋಣ.
ಆದ್ರೂ ನೆಮ್ಮದಿ ಆಯ್ತು.
ಏ ಕಂದಮ್ಮ, ಓಯ್, ನೀನು ಹೊರಟೆ ನಾನು ಬಾಗ್ಲು ಹಾಕೊಳಕ್ ಸರಿ ಹೋಗುತ್ತೆ.
ಆಯ್ತು, ಫೋನ್ ಹಾಕೊಂತೀರ. ಪಾಪು ಎಲ್ಲಿ?
ಪಾಪು ಫೋನ್ ಮಾಡು ಪಾಪುಗೆ ಫಸ್ಟ್ ನೀನು
ಹೌದಾ, ಆಯ್ತು. ಹ್ಮ್, ಆಯ್ತು.
ಫೋನ್ ಮಾಡು. ಬೀಗ ಹಾಕೊಂಡು ಪಾಪು ಕೈಲಿ ಕೊಟ್ಬಿಟ್ಟು ಇದು ಮಾಡ್ತೀನಿ, ಅವ್ನು ಫೋನ್ ಮಾಡು.
ಆಯ್ತು.
ಹಂಗಾರೆ ನಿನ್ನೆ ಅಷ್ಟು ಭಯ ಪಟ್ಟ?
ಮತ್ತೆ ಕೆಲಸ ಉಂಟು.
ಹ್ಞೂ,
ಅಲ್ಲಿ ಬೇರೆ ಐಟಮ್
ಬೆಳಿಗ್ಗೆ ಬೆಳಿಗ್ಗೆ 6:30ಗೆ ಬಂದಿದ್ಯಾ? ಹ್ಞೂ
ನಿದ್ದೆ ಕಣ್ ಬೇರೆ ನೋವ್ತಾ ಬಿದ್ದೈತೆ.
ಹ್ಞೂ
ಕುಮಾರ ಫೋನ್ ಮಾಡಿದ್ದು ಗೊತ್ತಿಲ್ಲ, ಏನಿಲ್ಲ.
ಹ್ಞೂ, ಹೌದಾ?
ನೈಟ್ ಮಲಗಿದ್ದೆ, ಚಳಿಗೆ ಟಿವಿ ಟವಲ್ ಕಟ್ಕೊಂಡು ಯಾಕೋ ಪಾಪ ಇಸ್ಕೊಂಡು ಎರಿಯಕ್ ಹೋಗಿ ಟವಲ್ ಅಲ್ದೋಯ್ತು.
ಹ್ಞೂ
ಅವ್ನು ಯಾರು ಟವಲು ಏನ್ ಕತ್ರೆ ಒಂದು ಗೊತ್ತಿಲ್ಲ. ಹೋಗಿ ಈಗ ಪಾಪ ಅವನ್ನ ರಿಕ್ವೆಸ್ಟ್ ಮಾಡ್ಬೇಕು.
ಹ್ಞೂ, ಓಕೆ ಆಯಿತು. ಹ್ಞೂ, ಕೆಳಗೆ ನಾನು ಹೋಗಿರ್ತೇನೆ. ಗಂಟ್ಲು ನೋಯ್ತಾ ಇದ್ದಮ್ಮ, ಯಾಕಂದರೆ ನಿನ್ನೆ ಅವನು ಕೆಲಸ ಮಾಡೋದು ಜಾಗ ಬಂದು 3 ಸ್ಟಾರ್ ಹೋಟೆಲಲ್ಲಿ ಕೆಲಸ ಮಾಡೋದು. ನಿನ್ನೆ RCB win ಅಲ್ವಾ, ಸಿಕ್ಕಾಪಟ್ಟೆ ಬಾಟ್ಲುಗಳು ಗೊತ್ತಲ್ಲ, ಎಂಜಾಯ್ ಮಾಡಿದ್ದಾರೆ. ಇವನು ತುಂಬ ಅವಾಯ್ಡ್ ಮಾಡಿದ್ದಾನೆ ಎಲ್ಲರನ್ನೂ. ಸ್ವಲ್ಪ ಕಿರ್ಚಾಡಿ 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 ಗಂಟ್ಲು ನೋವು ಬಂದ್ಬಿಟ್ಟಿದೆ.
ಏ ಗಾಡಿ ನಿಲ್ಸ್ಕೊಳ ಪಾಪ.
ಅಮ್ಮ, ಈ ಗಂಟ್ಲು ನೋವು ಏನು ಮಾಡೋದಮ್ಮ ಅಂತ ಕೇಳ್ತಾ ಇದ್ದಾನೆ ನನ್ನ. ಅದಕ್ಕೆ ಗಾಗಲ್ ಮಾಡು, ಇದು ಯಾವುದಕ್ಕೆ ಸಾಲ್ಟ್ ಬಿಸಿನೀರಿಗೆ ಉಪ್ಪು ಹಾಕ್ಬಿಟ್ಟು ಗಾಗಲ್ ಮಾಡು, ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ನನ್ನ ಚಿಕ್ಕ ಮಗ RCB RCB ಅಂತ ಭಾರಿ ಕಿರ್ಚಿ ಕಿರ್ಚಿ ಗಂಟ್ಲು ನೋವು ಮಾಡ್ಕೊಂಡಿದ್ದಾನೆ. ಏಯ್, ನೀನು ಗಾಗಲ್ ಮಾಡು, ಹಾಂ
ಆಯ್ತು, ಮಹೇಂದ್ರ ಫೋನ್ ಮಾಡಬೇಕು, ಸ್ವಿಚ್ ಆಫ್ ಮಾಡ್ಕೊಂಡಿದ್ದೆ.
ಸರಿನಾ?
ಹ್ಞೂ,
ನೀನು ಗಾಗಲ್ ಮಾಡು. ಓಕೆ
ಮಹೇಂದ್ರ ಇದು
ನೋಡಿ, ದೊಡ್ಡ ಮಗ ಚಿಕ್ಕ ಮಗ.
ನಾಳೆ.
ಇದು ಮಹಿ ಮುಖ ತೋರಿಸು. ಓ, ನೀನು ಆಲ್ರೆಡಿ ತೋರಿಸಿದ್ದೀನಲ್ಲ. ಸರಿ ಆಯಿತು, ಜೋಪಾನ. ದೋಸೆ ಹಿಟ್ಟೈತೆ, ದೋಸೆ ಮಾಡ್ಕೋ. ಚಟ್ನಿ ಫ್ರಿಜ್ಜಲ್ಲಿದೆ, ದೋಸೆ ಹಿಟ್ಟು ಫ್ರಿಜ್ಜಲ್ಲಿದೆ, ಮಾಡ್ಕೊಳ್ಳಿ, ಓಕೆನಾ? ನಾನು ಇನ್ನೂ ಸಂಜೆ ಬರೋದು. ಹುಷಾರು ಕಣ ಮನೆ ಕಡೆ. ಪಾಪು, ಏ ಪಾಪು, ಹುಷಾರು ಹುಷಾರು. ತಾಯಿ ಜಗನ್ಮಾತೆ, I love you ಮಾ.
ಬ್ಲಡ್ ಕೊಡೋಕ್ಕೆ ಬಂದಿದ್ದಾರೆ ಬ್ಲಡ್ ಟೆಸ್ಟ್ಗೆ. ಶುಗರ್ ಇದೆಯಲ್ಲ, ಅದರಿಂದಾಗಿ ಬ್ಲಡ್ ಟೆಸ್ಟ್ಗೆ ಬೆಳಗ್ಗೆ ಕೊಟ್ಟರು. ಈಗ ಹೆಂಗಿರೋ ಆಚೆ ಹೋಗ್ತೀವಲ್ಲ ಅಂತ ಹಿಂಗೆ ಊಟ ಆದಮೇಲೆ ಬ್ಲಡ್ ಕೊಡ್ತಾ ಇದ್ದಾರೆ. ಸೀರಿಯಸ್ಲಿ ತುಂಬ ಕಾಲು ನೋವುತ್ತೆ ಗೊತ್ತಾ, ಯೋಗ ಮಾಡ್ತೀನಲ್ಲ. ಹಾಂ ಸರಿ ಸರಿ ಸರಿ. ಹಾಂ, ಯೋಗ ಮಾಡ್ತೀನಲ್ಲ, ವಜ್ರಾಸನದಲ್ಲಿ ಕೂರಿಸ್ತಾರಲ್ಲ, ಅದು ಕಾಲು ತುಂಬ ಪೇಯ್ನ್ ಬರುತ್ತೆ. ಒಂದೊಂದು ಸಲ ಅನಿಸುತ್ತೆ ಯೋಗ ಬೇಡ ಬಿಟ್ಬಿಡೋಣ ಅನಿಸುತ್ತೆ. ಆದರೆ ಏನು ಮಾಡೋದು, ಒಂದು ಆಯಿಂಟ್ಮೆಂಟ್ ತೊಗೊಳ್ಳೋಣ ಅಂತ ಒಳಗೆ ಹೋಗ್ತಾ ಇದ್ದೀವಿ. ಹಾಂ, ನೀನು ಸೀಟು. ಈ ಆಯಿಂಟ್ಮೆಂಟು ತುಂಬ ಚೆನ್ನಾಗಿದೆ, ಕಾಲು ನೋವೆಲ್ಲ ಕಮ್ಮಿ ಆಗುತ್ತೆ. ಅಮ್ಮನಿಗೆ ಅಂತ ತೊಗೊತಾ ಇರೋದು.
ಸುಮೋದಲ್ಲೇ ಬೇರೆ ಇದೆ.
ಬೇರೆ ಇದೆಯಾ?
ಅದೇ ಬೇಕಾ?
ಇದೇ ಬೇಕಪ್ಪ ನಮಗೆ.
ಇದೇ ಬೇಕು ಅಂದ್ರೆ ಆರ್ಡ್ರ್ ಹಾಕ್ಬೋದು ಬೇಕಾರೆ, ನೋಡ್ತೀನಿ ರೀ.
ಹೌದಾ, ಸರಿ ಬಿಡಮ್ಮ. ಹಾಂ, ಇಲ್ವಂತೆ ನೋಡಿ, ಇದು ತುಂಬ ಚೆನ್ನಾಗಿದೆ. ಕಾಲು ನೋವಿಗೆಲ್ಲ ತುಂಬ. ಅಮ್ಮನಿಗೆ ಮಂಡಿ ನೋವು ಅಂತ ಇದ್ದರು. ಹಾಂ, ಇಲ್ಲ ಇಲ್ಲ, ನಾನು ನೆನ್ನೆ ಅಮೃತ ಜನ ಹಾಕ್ಕೊಂಡಿಲ್ಲ. ಇದು ಅಮ್ಮನಿಗೆ ಮಂಡಿ ನೋವೆಲ್ಲ ಇತ್ತು, ಇದು ಹಾಕೊಂಡ್ಮೇಲೆ ತುಂಬ ಚೆನ್ನಾಗಿ ಇದಾಗಿದೆ, ಬೆನಿಫಿಟ್ ಸಿಕ್ಕೈತೆ. ಇಲ್ವಂತೆ ಇವಾಗ ನೋಡಿ, ಇದೇ ಶನಿ ಮಹಾತ್ಮ ದೇವಸ್ಥಾನ. ಮತ್ತು ನಾನು ಮದುವೆ ಆಗಿದ ಚೌಟ್ರಿ ಶ್ರೀ ಸೂರ್ಯೋದಯ. ಈ ಚೌಟ್ರಿಯಲ್ಲೇ ನನ್ನ ಮದುವೆ ನಡೆದಿದ್ದು. ಇದು ಶನಿಮಹಾತ್ಮನ ದೇವಸ್ಥಾನ. ಹೊರಗೆ ತುಂಬ ಚೆನ್ನಾಗಿದೆ. ಟೋಲ್ಗೇಟ್ಗೆ ಹೋಗ್ತಾ ಇದ್ದೀವಿ. ಟೋಲ್ಗೇಟ್ ಅದು. ಅಪ್ಪ ಕಾಯ್ತಾ ಇದ್ದಾರೆ ನೋಡಿ, ಮುಂಚೆನೆ ಬಂದು ಕುತ್ಕೊಂಡು ಕಾಯ್ತಾ ಇದ್ದಾರೆ. ಹಾಯ್ ಅಪ್ಪ, ಹಾಯ್ ಅಪ್ಪ. ಈಗಪ್ಪ ಯಾವ ಬಸ್ ಹತ್ತದು?
75, 75, 75.
70? 75.
Malleshwaram.
ಹಂಗಾರೆ Malleswaram. Okay okay. ಅಮ್ಮ ಅಲ್ಲಿ ಬರ್ತಾ ಇದೆ ನೋಡ. ನಂದೇ ಬೇರೆ ದಿಕ್ಕಾದ್ರೆ ಅಮ್ಮಂದೇ ಬೇರೆ ದಿಕ್ಕು ನೋಡಿ. ನನ್ಗೆ ಇವಾಗ ಗೊತ್ತಾಯ್ತು, 75 ಬಸ್ ಹತ್ಬೇಕು ಅಂತಂದ್ರು. ಅಂದ್ರೆ Malleswaram ಗೆ ಹೋಗ್ತಾ ಇದೀವಿ.
ಏ, ಇದಕ್ ಹೋಗೋ ಫಸ್ಟು.
ಅಲ್ಲೆಲ್ಲ ಶಾಪಿಂಗ್, ಲೇಡೀಸ್ ಎಲ್ಲ ತುಂಬಾ ಶಾಪಿಂಗ್ ಮಾಡ್ತಾರೆ.
ಫಸ್ಟ್ ಇದಕ್ ಹೋಗುವ ಬಟ್ಟೆ.
ಸಿಕ್ಕಾಪಟ್ಟೆ ರಶ್ ಇದೆ. Malleswaram ಬಸ್ ಹತ್ತಿದ್ದೀವಿ, ಟಿಕೆಟ್ ತಗೋಬೇಕು. Malleswaram 11ನೇ ಕ್ರಾಸಿಗೆ ಬಸ್ಸಲ್ಲಿ ಕೂತಿದ್ದೀನಿ ರಾಜಾಜಿನಗರದಿಂದ. ಓ ನೋಡಿ, ಏನಾದರೂ ನಂದು ನಾನು ನಿಮಗೆ ಏನಂತ ಹೇಳೋಣ ಅಂತ ಬಂದೆ ಗೊತ್ತಾ? ನಾನು ಇವಾಗ ಬಸ್ಸಲ್ಲಿ ಕೂತಿ, ಅಮ್ಮ ಬಮ್ಮ, ಪರವಾಗಿಲ್ಲ ಬಮ್ಮ. ನಾನು ಏನಂತ ಹೇಳೋಣ ಅಂತ ಇದ್ದೆ ಗೊತ್ತಾ ನಿಮಗೆ? ಹಿಂಗೆ ಬಸ್ಸಲ್ಲಿ ಕೂತಿದ್ದೀನಿ. ರಾಜಾಜಿನಗರದಿಂದ ಹಿಂಗೆಲ್ಲ ಬರಬೇಕಂದ್ರೆ ಎಷ್ಟೊಂದು ಪ್ಲೇಸ್ಗಳಿತ್ತು. ಅಂದರೆ ಅಂಗಡಿ, ಮಾಲು, ಅದು ಇದು ಅಳುಮುಳು ಎಲ್ಲ ಇರುತ್ತಲ್ಲ, ಎಲ್ಲ ತೋರಿಸೋಣ ಅಂತ ಮನಸ್ಸಲ್ಲಿ ಅನ್ಕೊತಾ ಇದ್ದೆ. ಆದರೆ ನನಗೆ ಕಿಟಕಿ ಪಕ್ಕ ಸಿಕ್ಕಿರಲಿಲ್ಲ ಜಾಗ. ನಾನು ಈ ಸೀಟಲ್ಲಿ ಕೂತಿದ್ದೆ. ಆಮೇಲೆ ಸರಿ ಅಂದ್ಬಿಟ್ಟು ನಾನು ವಿಡಿಯೋ ಮಾಡೋಣ ಅನ್ನೋಷ್ಟರಲ್ಲಿ ಪಾಪ ಹುಡುಗ ಇದು ಸ್ಟಾಪ್ ಅಂತ ಅಂದ್ಬಿಟ್ಟು ಹಿಡಿಯೋಕ್ಕೆ ಹೋದ. ಖುಷಿ ಆಯಿತು. ಇವಾಗ ತೋರಿಸ್ತೀನಿ ರೀ. ಆದರೆ ಎಲ್ಲಿವರೆಗೆ ಬಂದಿದ್ದೀವಿ ಅಂದರೆ, ಅಮ್ಮ ESI ಅಲ್ಲ ಹೊಂಟೋಯ್ತಾ? ESI ಹೊಂಟೋಯ್ತು. ಇನ್ನು ಮುಂದಕ್ಕೆ ನೋಡೋಣ, ತೋರಿಸ್ತೀನಿ. ಇವತ್ತು ಎಲ್ಲೆಲ್ಲಿ ಹೋಗ್ತೀವಿ, ಎಲ್ಲೆಲ್ಲಿ ಸುತ್ತಾಡ್ತೀವಿ ಅಂತೆಲ್ಲ ನಿಮ್ಗೆ ತೋರ್ಸೋಣ ಅಂತ ಇದ್ವಿ. ನೋಡೋಣ. ಸುಮ್ಮನೆ ಏನೋ ಕೆಲಸದ ಮೇಲೆ ಬಂದಿದ್ದಾರೆ, ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಸುಮ್ಮನೆ ಬಾಲಂಗೋಚಿ ಥರ ಹೋಗ್ತಾ ಇರೋದು ಅಷ್ಟೇ. ಬಸ್ ಆಯ್ತು. ಈಗ ಕ್ಯಾಬೇಜ್ ಆಮ ಏನು ಆ ಕೆಲಸ ಮಾಡಿ ಆಯ್ತು. ಚೆನ್ನಾಗಿರೋದು ಬಂದರೆ ತೋರಿಸ್ತೀನಿ. ಇದೆಲ್ಲ ಏನೇನೋ ಕಂಪನಿಗಳಿದೆ, ಮನೆ, ಕಂಪನಿ, ಹಾಸ್ಪಿಟ್ಲು ಎಲ್ಲ ಇದೆ. ಇಂಪಾರ್ಟೆಂಟ್ ಯಾವ್ದು ಬರುತ್ತೆ ಆವಾಗ ತೋರಿಸ್ತೀನಿ. ಗೊತ್ತಿರಲಿಲ್ಲ ಇದು ಮರಿಯಪ್ಪನ ಪಾಳ್ಯ ಅಂತೆ. ಹೇಳ್ಬೇಕಂದ್ರೆ Malleswaram ಗೆ ನಾನು Malleswaram ಲ್ಲಿ ವಸಂತ ನಗರ ಅಲ್ಲ, ವೈಯಾಲಿಕಾವಲ್ ಅಲ್ಲಿವರೆಗೂ ಬರ್ತಿದ್ದೆ. ಯಾಕೆಂದರೆ ನಾನು ಕೆಲಸ ಮಾಡ್ತಾ ಇದ್ದಿದ್ದು ಜಾಗ ಬಂದು ರೇಷನ್ ಕಾರ್ಡ್ ಮಾಡ್ತಾರಲ್ಲ, ಅಲ್ಲಿ ಕೆಲಸ ಮಾಡ್ತಾಯಿದ್ದೆ. ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ದೆ. ರಾಜಾಜಿ ನಮ್ಮನೆಯಿಂದ ಮಾಮೂಲಿ ಗೊತ್ತಲ್ಲ, ಕೆಲಸ ಅಂದರೆ ಹೋಗಲೇಬೇಕಲ್ವ. ವೈಯಾಲಿಕಾವಲಲ್ಲಿ ಇದ್ದಿದ್ದು ಬ್ರಾಂಚು, ರೇಷನ್ ಕಾರ್ಡು ಮಾಡೋಂಥದ್ದು. ನಿಮ್ಗೊಂದು ವಿಷಯ ಗೊತ್ತಾ? ರೇಷನ್ ಕಾರ್ಡು ನಂದು ಮಾತ್ರ ಬೇರೆಯವ್ರು ಮಾಡಿಕೊಟ್ಟಿದ್ದು, ಅಮ್ಮಂದು ರೇಷನ್ ಕಾರ್ಡ್ ನಾನು ಮಾಡಿದ್ದು. ಅದೊಂದು ಅದಕ್ಕೆ ಅಂತ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ ಇರಿ. ನಿಮಗೆ ಖುಷಿ ಆಗ್ಬೋದೇನೋ, ನನಗಂತೂ ತುಂಬ ಖುಷಿ ಆಗುತ್ತೆ ಹೇಳ್ಕೊಳ್ಳೋಕ್ಕೆ. ಹಂಗೆ ಹೋಗ್ತಿದ್ದೆ. ಮತ್ತು ಇಲ್ಲಿ ಸಂಕೆ ರೋಡಲ್ಲಿ ನಾನು ಕನ್ನಡ ಟೈಪಿಂಗ್ ಕಲ್ತಿದ್ದು.
ಸಂಪಿಗೆ ರೋಡು ಥಿಯೇಟ್ರ್ ಇದೆಯಲ್ಲ, ಅದು ಆಪೋಸಿಟಲ್ಲಿ ಪ್ರಸಾದ್ ಸರ್ ಅಂತ ಒಬ್ಬರು ಫ್ರೀಯಾಗಿ ಕನ್ನಡ ಟೈಪಿಂಗ್ ಹೇಳ್ಕೊಡೋದು, ಅಂದರೆ ಕಂಪ್ಯೂಟ್ರ್ ಹೇಳ್ಕೊಡೋದು ಇತ್ತು. ನಾನು ಅಲ್ಲಿ ಕಲಿತಾ ಇದ್ದಿದ್ದು. ಅಲ್ಲಿ ಕಲಿತಾದ್ಮೇಲೆ ನಾನು ಕೆಲಸಕ್ಕೆ ಜಾಯ್ನ್ ಆಗಿದ್ದು ವೈಯಾಲಿಕಾವಲ್ಲಿ ಫಸ್ಟು ರೇಷನ್ ಡಿಪಾರ್ಟ್ಮೆಂಟಲ್ಲಿ. ರೇಷನ್ ಡಿಪಾರ್ಟ್ಮೆಂಟ್ ಅಂತಲ್ಲ, ಬ್ರ್ಯಾಂಚ್, ರೇಷನ್ ಕಾರ್ಡ್ ಮಾಡೋ ಬ್ರ್ಯಾಂಚ್ ಅಲ್ಲಿ ಹೋಗ್ತಾಯಿತ್ತು ವೈಯಾಲಿಕಾವಲ್ಲಿ. ಅದಕ್ಕೆ ನನಗೆ Malleswaram ಒಂಥರ ಏನೋ ಒಂಥರ ಬಾಂಧವ್ಯ. ಫ್ರೀ ಇದ್ದಾಗೆಲ್ಲ Malleswaram ಎಲ್ಲ ರೌಂಡ್ ಸುತ್ತಾ ಇದ್ದೋ ಫ್ರೆಂಡ್ ಜೊತೆ, ಕೊಲೀಗ್ ಜೊತೆ. ಹೀಗೆ. ಮತ್ತು ನೋಡಿ, ಹರಿಶಂಕರ್ ಘಾಟ್, ಹರಿಶಂಕರ್ ಘಾಟ್. ಮತ್ತು ನಾನು ಹೇಳಿದ್ನಲ್ಲ, ಕನ್ನಡ ಟೈಪಿಂಗ್ ಅವ್ರು ಅಲ್ಲಿಂದ ಮತ್ತೆ ಇಲ್ಲಿ Malleswaram ಗೆ ಶಿಫ್ಟ್ ಆದರು. ಒಂದ್ಸರಿ ಬಂದಿದ್ದೆ, ಜಾಗ ತೋರಿಸ್ತೀನಿ. ಆ್ಯಕ್ಚುಲಿ ಒಂದು ಬ್ಯಾಂಕ್ ಬರುತ್ತೆ, ಬ್ಯಾಂಕ್. ಎಸ್, ಈ ರೋಡಲ್ಲಿ ನಾನು ಹೇಳಿಲ್ಲ ಬ್ಯಾಂಕು ಅಂತ, ಆ ರೋಡಲ್ಲಿ ಪಕ್ಕದ ರೋಡಲ್ಲಿ ಅವ್ರು ಹೇಳ್ಕೊಡೋದು ಫ್ರೀ ಟೈಪಿಂಗು, ಕಂಪ್ಯೂಟ್ರು ಕನ್ನಡ ಹೇಳ್ಕೊಡ್ತಾರೆ. Malleswaram ಇದು ಬಂತು ಯಾವುದು, KC general ಆಸ್ಪತ್ರೆ ಸ್ಟಾಪು ಇದು. KC general ಆಸ್ಪತ್ರೆ ಆ ಕಡೆ ಇದ್ದಿದ್ರೆ ಕಾಣಿಸ್ತಿದೆ. ಹೊಸ್ದಾಗಿ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅಲ್ಲಿ KC general ಆಸ್ಪತ್ರೆ, KC general ಆಸ್ಪತ್ರೆ. ನೋಡಿ, ಇನ್ನೇನು Malleswaram ಕ್ರಾಸ್ ಹೊಡಿತೀವಿ ಇವತ್ತು. ಬಸ್ ಕಟ್ ಹೊಡಿಯುತ್ತೆ ಈಗ Malleswaram ಬಂದು. ಇದೆಲ್ಲ ನೋಡಿದಾಗ ಹಳೇ ನೆನಪುಗಳು ತುಂಬ ಕಾಡುತ್ತೆ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ನನಗೆ ಈಗ ನನಗಿಷ್ಟ ಇಲ್ಲ ದೇವರು, ಆ ಹೇಟ್ ಮಾಡೋ ದೇವ್ರನ್ನ ನಿಮ್ಗೆ ತೋರಿಸ್ತೀನಿ ಯಾವತ್ತಾದರೂ. ಅದಕ್ಕೆ Malleswaram ಗೆ ಅಂತ ಬಂದಾಗ ಇಳಿಬೇಕಮ್ಮ, ಓಕೆಮ್ಮ, ಸ್ಟಾರ್ಟಿಂಗೆಲ್ಲ ಇಳಿಬೇಕು, ಇಳಿತಾ ಇದ್ದೀನಿ. ಅಪ್ಪ ಹುಷಾರು.
ಬಂದ್ಬಿಡು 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 ಬಂದ್ಬಿಡು, ಸೈಡಿಗೆ ಬಂದ್ಬಿಡು, ಬಸ್ ಬರು. ಅಷ್ಟು ಜನ ಇಲ್ಲ. ಸಂಡೇ ಆದರೆ ತುಂಬ ಜನ ಇರ್ತಾರೆ. ಸಂಡೇ ಒನ್ ಟೈಮ್ ಕರ್ಕೊಂಬರ್ತೀನಿ Malleswaram. ಸಂಡೇ Malleswaram ಕರ್ಕೊಂಬಂದ್ಬಿಟ್ಟು ನನಗೆ ಇಷ್ಟವಾಗಿರೋ ದೇವರು ಮತ್ತು ಇಷ್ಟ ಇಲ್ಲದೆ ಇರೋ ದೇವರು, ಮತ್ತು ನಾವು ಸುಮ್ಮನೆ ಹಿಂಗೆ ತಿರುಗಾಡಿದ್ದು ಅದೆಲ್ಲ ತೋರಿಸ್ತೀನಿ. ಅವಾಗಿಂದ ತೋರಿಸ್ಬೇಕಿತ್ತು, ತೋರಿಸ್ಲಿಲ್ಲ. ಚೆನ್ನಾಗಿ ಜೋಡಿಸಿದ್ದಾರೆ. ಡ್ರೆಸ್ ಮೆಟೀರಿಯಲ್ ಜಾಸ್ತಿ ಇಲ್ಲಿ, ಅದಕ್ಕೆ ಹುಡುಗಿರ ಸಂಖ್ಯೆ ಜಾಸ್ತಿ. ಅವಾಗಲೇ ಹೇಳ್ದಂಗೆ ಆಯಿಂಟ್ಮೆಂಟ್ ಬೇಕಿತ್ತಲ್ಲ, ಸರಿ ಇಲ್ಲೊಂದು ಮೆಡಿಕಲ್ ಸ್ಟೋರ್ ನೋಡಿದೆ. ಸರಿ ಮೆಡಿಕಲ್ ಸ್ಟೋರು ಆಯಿಂಟ್ಮೆಂಟ್ ಸಿಗುತ್ತೆ ಅಂತ ಅಂದ್ಕೊಂಡೆ. ಆಮೇಲೆ ಸರ್ ಅಂದರು ಇದು ಹೋಮಿಯೋಪತಿದು ಮೆಡಿಸಿನ್ಸ್ ಅಲ್ಲ ಅಂತಂದರು. ನೋಡಿ, ನಾನು ನೋಡಿರಲಿಲ್ಲ ಸರ್, ನಾನು ನೋಡಿರಲಿಲ್ಲ ಹೋಮಿಯೋಪತಿ.
ಓಕೆ ಓಕೆ,
ಇದು ಶಿರಪೆ ಆಗಲಿ ಆಯಿಂಟ್ಮೆಂಟ್ಗಳು ಸಿಗುತ್ತಾ ಸರ್?
ಅದೇ. ಹಾಂ, ಸಿಗುತ್ತೆ ಮೇಡಮ್, ಸಿಗುತ್ತೆ.
ಹೌದಾ?
ಆಯಿಂಟ್ಮೆಂಟ್ಸು, ಸಿರಪ್ಸು, ಟ್ಯಾಬ್ಲೆಟ್ಸು,
ಇಲ್ಲ
ಹಾಂ,
ಪಿಲ್ಸು,
ಇಲ್ಲ, ಕಾಲು
ಟ್ಯಾಬ್ಲೆಟು ಸಿಗುತ್ತಾ?
ಲಿಕ್ವಿಡ್ಸು. ಹೌದು.
ತಡಿ, ಕಾಲು ನೋವಿಗೆ ಇದಕ್ಕೆ ಅದೇ ಕಾಲು
ಏನು ಕಾಲು ನೋವು? ಇದು ಚುಚ್ಚುತ್ತೆ ಸರ್ ಅವ್ರಿಗೆ. ಕಾಲು ಏನಾಗುತ್ತೆ ಅಂದರೆ ಪಾದದಲ್ಲಿ
ಕೆಂಪಗಾಗ್ಬಿಡ್ತದೆ ತುಂಬ.
ಹುಳ ಕಚ್ದಂಗೆ ಕಚ್ಚುತ್ತೆ ಸರ್.
ಹಾಂ ಹಾಂ ಹಾಂ.
ತುಂಬ ಅವರು ಮೆಡಿಸನ್ ಎಲ್ಲ ತೊಗೊಂಡಿದ್ದಾರೆ, ಹಾಸ್ಪಿಟ್ಲೆಲ್ಲ ತೋರಿಸಿದ್ದಾರೆ, ಯಾವುದೂ ಇದಾಗಿಲ್ಲ.
ಇದು ಬರುತ್ತೆ ಮೇಡಮ್, ಖಂಡಿತ ಬರುತ್ತೆ.
ಅಂಥದಕ್ಕೆ ಏನಾದರೂ ಹಾಂ
ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ, ಒಳ್ಳೆ ಡಾಕ್ಟ್ರನ್ನ, ಹೋಮಿಯೋಪತಿ ಡಾಕ್ಟರ್ನ.
ಅಂದರೆ ಹೋಮಿಯೋಪತಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ರೆ ಮಾತ್ರ ನೀವು ಮೆಡಿಸನ್ ಕೊಡೋದು.
ಹೌದು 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 ಹೌದು.
ಇಲ್ಲಾಂದರೆ ನೀವು ಹಾಗೆ ಸುಮ್ಮನೆ ಈ ಮೆಡಿಕಲ್ ಸ್ಟೋರಲ್ಲಿ ಜ್ವರಕ್ಕೆ ಮಾತ್ರೆ ಕೊಡಿ ಅಂದಿದ ತಕ್ಷಣ ಮಾತ್ರೆ ಕೊಡ್ತಾರಲ್ಲ, ಆ ರೀತಿ ಕೊಡೋದಿಲ್ಲ.
ಹಾಂ, ಇಲ್ಲ, ಇದು ಸ್ವಲ್ಪ ಇದೆಲ್ಲ ಸ್ವಲ್ಪ ಸ್ಟಡಿ ಮಾಡಿ ಕೊಡಬೇಕಾಗಿರುತ್ತೆ ಮೇಡಮ್. ಸಣ್ಣ ಪುಟ್ಟ ಕೆಮ್ಮು ನೆಗಡಿ ಅಂತ ಅಂದರೆ ನಮಗೆ ಗೊತ್ತಿರೋ ಅಷ್ಟು ಕೊಡ್ಬೋದು.
ಆದ್ರಿಂದಾಗಿ ಸುಮ್ಮನೆ ಯಾವುದಾದೋ ಓಕೆ ಓಕೆ,
ಹಾಗಾಗಿ ಈ ಥರದೆಲ್ಲ ಡಾಕ್ಟರ್ಸ್ ನೋಡಿದರೆ ಎಕ್ಸಾಕ್ಟ್ ಕೊಡ್ತಾರೆ.
ಹಾಂ ಸರ್, ಇದು ಗ್ಯಾಸ್ಟ್ರಿಕ್ಗೆ ಸರ್?
ಈಗ ಎಲ್ಲದಕ್ಕೂ ಸಿಗುತ್ತೆ ಮೇಡಮ್.
ಹಾಂ,
ಮನುಷ್ಯನಿಗೆ ಏನೇನು ಕಾಯಿಲೆ ಬರ್ತವೆ, ಸರ್ಜರಿ ಒಂದು ಬಿಟ್ಟು ಮಿಕ್ಕಿದೆಲ್ಲನೂ ಸಿಗುತ್ತೆ.
ಓಕೆ ಓಕೆ, ಹೌದಾ sir, thank you sir information ಕೊಟ್ಟಿದ್ದಕ್ಕೆ thank you.
ಹಾಂ, ಒಳ್ಳೆ effect ಇದೆ. ಹ್ಞೂ,
ಅದೇಮ್ಮ,
ಹ್ಞೂ, ಡಾಕ್ಟ್ರ್ ತೋರ್ಸು ಹೋಮಿಯೋಪತಿ.
ಆ ರೀತಿ ಅವರು ಹೋಮಿಯೋಪತಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅವ್ರು ಏನು ಹೇಳ್ತಾರೋ.
ಅಂದರೆ ಅವ್ರ ಎಕ್ಸಾಕ್ಟ್ ಮೆಡಿಸಿನ್ ಬರುತ್ತೆ ಮೇಡಮ್. ಒಂದೇ ಥರ ಪ್ರಾಬ್ಲಮ್ಗೆ ಎಷ್ಟೋ ಮೆಡಿಸಿನ್ಸ್ ಇರ್ತವೆ.
ಹಾಂ ಸರ್, ಓಕೆ ಓಕೆ,
ಅದರಲ್ಲಿ ಒಂದು ನಮಗೆ ಸೂಟ್ ಆಗುತ್ತೆ, ಇನ್ನು ಇನ್ನೊಬ್ರು ಸೂಟ್ ಆಗುತ್ತೆ. ಅದು ಅವ್ರು ಸ್ವಲ್ಪ ಡಿಫ್ರೆನ್ಸಿಯೇಷನ್ ಮಾಡಿ ಯಾರಿಗೆ ಯಾವ್ದು ಅಡ್ಜಸ್ಟ್ ಆಗುತ್ತೋ ಅದು ಕೊಡ್ತಾರೆ, ಆ ಥರ.
ಹಾಂ, okay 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 sir, thank you sir information ಕೊಟ್ಟಿದ್ದಕ್ಕೆ.
ಆಯ್ತು.
ನೋಡಿ ಎಷ್ಟಿದೆ ಒಟ್ಟಿನಲ್ಲಿ. ಇದೇ ಸೀರಿಯಸ್ಲಿ ಇದೇ ಫಸ್ಟ್ ಟೈಮ್ ಸರ್ ನಾನು ನೋಡ್ತಾ ಇರೋದು.
ಹೌದಾ? ಹಾಂ.
ಹ್ಞೂ,
ಎಲ್ಲನೂ ಬರುತ್ತೆ madam, cosmetics, shampoo, hair oil, paste, soaps ಎಲ್ಲನೂ ಬರುತ್ತೆ.
ಹೌದಾ? Okay okay okay, thank you sir, thank you. ಬಾಮ್ಮ ಹೋಗೋಣ. ಹೋಮಿಯೋಪತಿ ಔಷಧಿಗಳು ಚೆನ್ನಾಗಿದೆ ನೋಡಿ.
ಗುಂಡೆ ಕಾಲ ಕೊಡ್ತೀವಿ.
ಮೀರಿ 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 ಮಿಂಚುತ್ತಪ್ಪ Malleswaram ಅಂತೂ ಮೀರಿ ಮೀರಿ ಮಿಂಚುತ್ತೆ.
ಎಲ್ಲಾರು ನಡೀರಿ ಈಗ. ಇದಕ್ಕೆ ಹೋಗೋ ನಡೀರಿ. ಅದೆತ್ತಿದು
ಈಗ ಎಲ್ಲಿಗೆ ಪಯಣ?
ಏನಮ್ಮ?
ಇರಿ ಜೊತೆ ಮಾತಾಡಿದ್ದಾಯ್ತು. ಈಗ ನೆಕ್ಸ್ಟ್ ಎಲ್ಲಿ ಕರ್ಕೊಂಡು ಹೋಗ್ತೀಯಪ್ಪ ನನ್ನ?
ನಿಮ್ಮ Malleswaram ಮಾರ್ಕೆಟ್ ನೋಡು.
Malleswaram ಮಾರ್ಕೆಟಾ?
ಹಾಂ, ಇದೇ ರೋಡಲ್ಲಿ.
ನಾನು ಅದಕ್ಕೆ ಅಂತಲೇ ಸಪ್ರೇಟ್ ಮಾಡಬೇಕು ಅಂತ ಇದ್ದೀನಿ ವಿಡಿಯೋ. ಬಿಡು, ಪರವಾಗಿಲ್ಲ, ಲೇಟ್ ಆಗುತ್ತೆ. ಇನ್ನು ಬೇರೆ ಕಡೆ.
ಈಗ Malleswaram ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಶಿವಾಜಿನಗರಕ್ಕೆ ಹೋಗ್ಬೇಕು.
ಹಾಂ, ಓಕೆ.
ನಿಮ್ಮ.
ಈಗ ಹಂಗೆ ಹೋಗೋದಾ? ಓಕೆ. ಅಪ್ಪ ಇವಾಗ ನನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರಂತೆ ಗೊತ್ತಾ? Malleswaram ಅಲ್ಲಿ ಬಸ್ ಸ್ಟ್ಯಾಂಡ್ ಇದೆಯಲ್ವಾ, ಅಲ್ಲಿ ಹೋಗೋದಂತೆ. ಅಲ್ಲಿ ಮಾರ್ಕೆಟ್ ಬರುತ್ತಲ್ಲ, ಅದನ್ನು ತೋರಿಸ್ತೀನಿ. ಅದನ್ನು ತೋರಿಸಿದ್ಮೇಲೆ ನಿನಗೆ ಶಿವಾಜಿನಗರ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬನ್ನಿ, ಶಿವಾಜಿನಗರ ಹೆಂಗಿರುತ್ತೆ ನೋಡೋಣ. ಹೋಗಿದ್ದೀನಿ ಶಿವಾಜಿನಗರಕ್ಕೆ, ಹೋಗಿದ್ದೀನಿ. ಒಂದು ಸಲಿನೋ ಏನೋ ಎರಡು ಸಲಿನೋ ಅನಿಸುತ್ತೆ ಹೋಗಿದ್ದೀನಿ, ನೋಡಿದ್ದೀನಿ. ಅಲ್ಲೂ ಮಾರ್ಕೆಟ್ ಇದೆ, ಅಪ್ಪ ತೋರಿಸ್ತಾರೆ. ಅಪ್ಪನಿಗೆಲ್ಲ ಗೊತ್ತು, ಹಳೇ ಹುಲಿ ನಮ್ಮಪ್ಪ ಹೇಳ್ಬೇಕಂದ್ರೆ.